ಆನಂದ, ನಂಗೆ ಯಾಕೋ ಈ ಗಾಡಿಯವ್ರ ನಿಯಮನೇ ಗೊತ್ತಾಗ್ತಿಲ್ಲ. ಯಾವಾಗ ಏನನ್ಸುತ್ತೆ, ಏನು ಹೇಳ್ತಾರೆ, ನಿಯಮನೇ ಇಲ್ಲ ಅಲ್ವಾ?
ಭೀಮಾ, ಅವನಿಗೂ ಕೂಡ ಭಯ ಆಗ್ತಿದೆ. ಅವನಿಗೂ ಇರುತ್ತಲ್ವಾ ನಾವು ಕೆಳಜಾತಿಯವ್ರು ಅಂತ. ಅವನ ವ್ಯಾಪಾರಕ್ಕೂ ತೊಂದರೆ ಆಗುತ್ತಲ್ವಾ?
ಅದು ಸರಿ, ಆದರೆ ಅವನ ಮೇಲೆ ನನಗೆ ತುಂಬ ಕೋಪ ಬಂದಿತ್ತು. ನಾನು ಕೇಳಿದ್ದು ಗೋರೆಗಾವ್ ಎಷ್ಟು ದೂರ ಅಂತ, 2 ಮೈಲಿ ಅಂತ ಹೇಳ್ದ. ಮತ್ತೆ ನೀನ್ ಕೇಳಿದ್ದಕ್ಕೆ 1 ಮೈಲಿ ಅಂತ ಹೇಳ್ದ. ಇದ್ರ ಅರ್ಥ ಏನು? ನೀನೇ ಯೋಚನೆ ಮಾಡು.
ಹೋಗ್ಲಿ ಬಿಡು ಭೀಮಾ, ನಾವು ಒಂದ್ಸತಿ ಗೋರೆಗಾವ್ಗೆ ಹೋದ್ವಿ ಅಂದರೆ ಇದೆಲ್ಲ ಸರಿ ಹೋಗುತ್ತೆ.
ಅಲ್ಲ, ಇವ್ರ ಗಾಡಿ ಯಾಕೆ ನಿಲ್ಸಿದ್ರು? ನೋಡು, ಇವ್ರ ಜೊತೆ ಇರೋದು ಬೇಡ. ನನ್ಗೆ ಯಾಕೋ ಇವ್ರ ಮೇಲೆ ನಂಬಿಕೆ ಇಲ್ಲ.
ಇಲ್ಲೋಡು ಭೀಮಾ, ಏನೂ ಆಗಲ್ಲ, ನಾವೆಲ್ಲ ನಿನ್ನ ಜೊತೆಗಿದ್ದೀವಲ್ವಾ? ಹಾಂ,
ನಾವಾಗಲೇ ದುಡ್ಡು ಕೊಟ್ಟಿದ್ದೀವಿ ಅಲ್ವಾ, ಮತ್ತೆ ನಮ್ಮನ್ನು ಯಾಕೆ ಹೆದರಿಸ್ತಾನೆ?
ಜಾತಿ ಭೀಮಾ, ಅವ್ರಿಗೆ ನಮ್ಮ ಜಾತಿ ಬಗ್ಗೆ ತಲೆಗೇರಿದೆ, ಅದಕ್ಕೆ ಇವರೆಲ್ಲ ಈಗ ಆಡ್ತಾರೆ.
ಆನಂದ, ಜನ ಜಾತಿ ಅಂತ ಯಾಕಂತಾರೆ? ಮತ್ತೆ ಅದರಿಂದ ಏನಾಗುತ್ತೆ? ನನಗಿದುವರೆಗೂ ಇದೆಲ್ಲ ಗೊತ್ತೇ ಆಗಿಲ್ಲ ಕಣೋ. ಶಾಲೆಯಲ್ಲಿ ಕೂಡ ಯಾರೂ ಹೇಳಿಲ್ಲ, ಅಪ್ಪ ಕೂಡ ಸ್ಪಷ್ಟವಾಗಿ ಹೇಳಿಲ್ಲ. ನಾವ್ ಯಾಕೆ ಕೆಳಗಿನವರು? ಮತ್ತೆ ನಮ್ಮನ್ನು ಮುಟ್ಟಿದ್ರೆ ಮೇಲಿನವ್ರಿಗೆ ಏನಾಗುತ್ತೆ?
ಭೀಮಾ, ನಾವು ಗೋರೆಗಾವ್ಗೆ ಹೋಗ್ತೀವಲ್ವಾ, ಅವಾಗ ಕೇಳು. ನೀನೇನೇನು ಕೇಳ್ಬೇಕಂತಿದ್ದೆ ಅಪ್ಪನ ಹತ್ರ ಕೇಳು. ಈಗ ಸಮಾಧಾನ ಆಯ್ತಾ ನಿನಗೆ?
ಈಗ ಮೊದಲಿಂದ ಸೇರಿ 2 ಮೈಲಿ ಆಯಿತು ಅಲ್ವಾ? ಸುತ್ತ ಇಲ್ಲಿ ಎಲ್ಲೂ ಊರೇ ಕಾಣಿಸ್ತಿಲ್ಲ.
ಮಾವ, ನಂಗೆ ಭಯ ಆಗ್ತದೆ ಈ ಅಣ್ಣನ ಗಾಡಿ ನೋಡಿ.
ಯಾಕೆ ಭಯ?
ನನ್ನ ಮೈ ಮೇಲೆ ಚಿನ್ನ ಇದೆ, ಆದ್ರೆ ಸುತ್ತಮುತ್ತ ಯಾರೂ ಇಲ್ಲ. ಅವ್ರು ನಮ್ಮ ಚಿನ್ನ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ರೆ?
ಏನೂ ತಗೊಳ್ಳಲ್ಲ. ನಾವು ಚಿಕ್ಕವರಿದ್ರು 4 ಜನ ಇದ್ದೀವಿ. ನೀವಿಬ್ರು ಸೇರಿ ಏನಾದರೂ ಅವ್ರ ಮುಂದೆ ನಿಂತ್ರೆ ಗೋರೆಗಾವ್ವರೆಗೂ ಓಡ್ಕೊಂಡು ಹೋಗ್ತಾರಷ್ಟೇ ಅವರು. ಗಾಬರಿ ಬೀಳ್ಬೇಡಿ, ನಾವು 4 ಜನ ಸೇರಿ ಅವ್ರಿಗೆ ಬುದ್ಧಿ ಕಲ್ಸಿದ್ರೆ ಮತ್ತೆ ಯಾವತ್ತೂ ಅವ್ರು ನಮ್ಮ ಎದುರು ನಿಲ್ಲಲ್ಲ.
ಕಾಡಿನ ಕಡೆ ಯಾಕೆ ಹೋದ ಅವನು? ನನ್ಗಂತೂ ಭಯ ಆಗ್ತದೆ.
ಮಾವ, ಮನೆಯಲ್ಲಿದೆ.
ಬರುತ್ತೆ ಇರಿ, ಸ್ವಲ್ಪ ತಡೀರಿ.
ಮಾವ, ನಂಗೆ ನೀರ್ ಬೇಕು ಈಗಿಂದೀಗ್ಲೇ.
ಓ ಮಾವ, ನಂಗೆ ಕೂಡ ಬೇಕು.
ಮಾವ, ನೀರ್ ಕೊಡು.
ಹೇ ಹುಡುಗ್ರ, ಊಟ ಮಾಡಿ ಬನ್ನಿ, ಹಸುವಾಗಿರುತ್ತಲ್ವಾ?
ಮಾವ, ನೀರ್ ಕೊಡು ಮಾವ.
ಮಾವ, ನೀರು.
ಸಿಗತ್ತೆ, ನೀರು ಸಿಗತ್ತೆ. ದೇವಸ್ಥಾನದ ಪಕ್ಕ ಅಂಗಡಿ ಇದೆ, ಏನಾದರೂ ಸಿಗುತ್ತಾ ಅಂತ ನೋಡ್ತೀನಿ.
ಭೀಮರಾಯ, ನನ್ನ ಭೀಮರಾಯ.